ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಜ್ಞಾನ ವಿಕಾಸ ಯೋಜನೆ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಜರುಗಿತು. ಪಟ್ಟಣ ಪಂಚಾಯಿತಿ ಸದಸ್ಯೆ ಡಾಕ್ಟರ್ ನಂದಿತಾ ದಾನರೆಡ್ಡಿ ಮಾತನಾಡಿ, ಗ್ರಾಮೀಣ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಮಹಿಳೆಯರ ಜೀವನಕ್ಕೆ ಸದಾ ದಾರಿದೀಪವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಜೆ ಚಂದ್ರಶೇಖರ್, ಜಿಲ್ಲಾ ಜನಜಾಗೃತಿ ಸಮಿತಿ ಸದಸ್ಯೆ ಶಕುಂತಲಾದೇವಿ ಮಾಲಿ ಪಾಟೀಲ್, ಎಸ್.ಕೆ. ದಾನಕೈ, ನ್ಯಾಯವಾದಿ ರಾಜೇಶ್ವರಿ ಬಿಎಂ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಯೋಜನಾಧಿಕಾರಿ ಟಿ ಸತೀಶ್, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷೆ ಜಯಶ್ರೀ ಅರಕೇರಿ, ಈಶ್ವರ ಪ್ರಸನ್ನಕುಮಾರ್, ಶ್ರೀದೇವಿ, ಶೈಲಜಾ ಮಾಲಿ ಪಾಟೀಲ್ ಸೇರಿದಂತೆ ಜ್ಞಾನ ವಿಕಾಸ ಯೋಜನೆಯ ಸ್ವಸಹಾಯ ಸಂಘದ ಸರ್ವ ಮಹಿಳೆಯರು ಭಾಗವಹಿಸಿದ್ದರು. ಸಮನ್ವಯ ಅಧಿಕಾರಿ ಗೀತಾ ಸ್ವಾಗತಿಸಿ ವಂದಿಸಿದರು. ವರದಿ VS Shivappanamatha, Yelburga.
ಕೂಡ ಕೆಲಸಗಳು ಇರ್ತಾವೆ. ಹಾಗಾಗಿ ಡೈಲಿ ನಮ್ಮ ಜೀವನದಲ್ಲಿ ಈ ಶಿಸ್ತನ್ನು ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಂಡು ಹೋದಾಗ ನಮ್ಮ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಬರೋದಿಲ್ಲ. ಹಾಗಾಗಿ ನಾವು ಜೀವನದಲ್ಲಿ ಮೊದಲೇದಾಗಿ ಕಲಿಬೇಕು, ನೆಕ್ಸ್ಟ್ ಕಲಿಬೇಕಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕಲಿಬೇಕಾಗುತ್ತೆ. ಹೀಗಟ್ಟ ನೆಕ್ಸ್ಟ್ ಹೇಳ್ಬೇಕಂತಂತಂದರೆ ಒಂದು ಆ್ಯಂಗರ್ ಮ್ಯಾನೇಜ್ಮೆಂಟ್. ಆ್ಯಂಗರ್ ಅಂತಂದರೆ ಕೋಪ. ಇದು ಪ್ರತಿಯೊಬ್ಬರಲ್ಲಿ ನಾವು ನೋಡ್ತಾ ಇದ್ದೀವಿ. ಇದನ್ನು ನಾವು ಮ್ಯಾನೇಜ್ಮೆಂಟ್ ಕಲಿತಾಗ, ಮ್ಯಾನೇಜ್ಮೆಂಟ್ ಮಾಡೋದನ್ನು ಕಲ್ತ್ವಿ ಅಂತಂದರೆ ಜೀವನದಲ್ಲಿ ನಾವು ಎಲ್ಲ ಕಲ್ತಂಗೆ. ಸಣ್ಣ ಸಣ್ಣ ವಿಷಯಗಳಿಗೆ ನಾವು ಕೋಪ ಮಾಡ್ಕೊತೀವಿ. ಅಂದರೆ ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಕಸ ಹುಡುಗೋದ್ರಲಿಂದನೇ ಬರುತ್ತೆ. ನಾನು ಹೋಗಿ ಅಂಗಳ ಕಸ ಹುಡುಗಿ ಆಕಿನ ಮನೆ ಮುಂದೆ ಚೆಲ್ಲದು. ಈ ಥರ ನಾನು ಅವಳ ಮೇಲೆ ಕ್ರೋಧ, ಅವಳು ನನ್ನ ಮೇಲೆ ಕ್ರೋಧ. ಸಣ್ಣ ಸಣ್ಣ ವಿಷಯ ಏನು ಆಕಿನ ಮನೆ ಮುಂದೆ ಕೆಲಸ ಕಸ ನನ್ನ ಮನೆ ಮುಂದೆ ಕೆಲಸ ತೆಗೆದು ಬೇರೆ ಕಡೆ ಹಾಕ್ಬಿಟ್ರೆ ಮುಗಿದು ಹೋಗುತ್ತೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಆಕಿನ ಮೇಲೆ ಕ್ರೋಧ, ನನ್ನ ಮೇಲೆ ಕ್ರೋಧ ಮಾಡ್ಕೊಳ್ಳೋದು. ಅದೇ ರೀತಿ ಸಣ್ಣ ಸಣ್ಣ ಅಣ್ಣ ತಮ್ಮರು ಇರಲಿ, ಮನೆಯೊಳಗೆ ಜಗಳ ಇರಲಿ, ಸಣ್ಣ ಸಣ್ಣ ನೀವೆಲ್ಲ ನೋಡಿರ್ಬೋದು, ಒಂದು ಗೇಮ್ ಜಗಳಕ್ಕೂ ಒಂದು ಜಾಗಕ್ಕೋಸ್ಕರ ಜಗಳಾಡಿ ಇಡೀ ಮನೆತನಗಳು ಕೂಡ.
ಜ್ಞಾನ ಇದೆ, ಯಾರೂ ಅಜ್ಞಾನಿಗಳಾಗಿರಲ್ಲ, ಯಾರೂ ಜ್ಞಾನ ಇಲ್ದೇ ಇರೋಲ್ಲ, ಎಲ್ಲರಲ್ಲಿ ಜ್ಞಾನ ಇರುತ್ತೆ. ಅದನ್ನು ಎಚ್ಚೆತ್ಕೊಳಿಸ್ತಕ್ಕಂಥದ್ದು ಒಂದು ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಮೇಡಮ್ ಹೇಳಿದಾಗೆ ಸಾಮಾಜಿಕ ಜಾಲತಾಣಗಳು ವರವೋ ಶಾಪವೋ. ಇವತ್ತು ಬೆಳಕಂದ್ರೆ ಏನಾಗುತ್ತೆ, ನಾವೆಲ್ಲ ಹಿಂದೆ ನೋಡ್ತಾ ಇದ್ವಿ, ತಾಯಿಯಂದ್ರೆಲ್ಲ ಈಗ ಸುಮಾರು 95%, 85 to 95% ಎಲ್ಲರೂ ಮೊಬೈಲನ್ನು ಬಳಕೆ ಮಾಡ್ತಾರೆ ಎಲ್ಲರೂ.
ನಾನು ಯಾಕೆ ಬಳಕೆ ಮಾಡಿದ್ದೇನೆ ಅಂತ ಕೇಳಿದರೆ, ಬಹುಶಃ ಇವತ್ತು ದಕ್ಷಿಣ ಭಾರತದಲ್ಲಿ ಅಲ್ಲ, ಇಡೀ ದೇಶದಲ್ಲಿಯೇ ಅತ್ಯಂತ ಪವಿತ್ರವಾದಂತಹ ಒಂದು ಪುಣ್ಯದ ಸ್ಥಳ ಉಂಟು ಅಂತಾದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ.
ಚತುರ್ದಾನಗಳು ನಿರಂತರವಾಗಿ ನಡೆಯುವಂತಹ ಏಕೈಕ ಧಾರ್ಮಿಕ ಸ್ಥಳ ಧರ್ಮಸ್ಥಳ. ಹಾಗೂ ಬಾಲ್ಯ, ಯೌವನ, ಸಾಂಸಾರಿಕ ಜೀವನ ಮತ್ತೆ ಮುಪ್ಪು ಅಂತ ಬಂದಾಗ ಕೊನೆಯ ದಿನಗಳನ್ನ ದೇವರ ಸನ್ನಿಧಾನದಲ್ಲಿ ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ಆದರೆ ಯೋಗ ಮತ್ತು ಯೋಗ್ಯತೆ ಇಂತಹ ಒಂದು ಅವಕಾಶ ಇರುವವರು ಕಾಶಿ ಯಾತ್ರೆಯನ್ನು ಮಾಡ್ತಾರೆ. ಅದು ವಾರಣಾಸಿ, ಉತ್ತರ ಪ್ರದೇಶ ದೂರ ಇದೆ, ಒಂದಷ್ಟು ಖರ್ಚು ವೆಚ್ಚಗಳಾಗತ್ತೆ, ಎಲ್ಲರಿಗೂ ಅಂತಹ ಒಂದು ಅವಕಾಶ ಲಭಿಸುವುದಿಲ್ಲ. ಆದರೆ ಧರ್ಮಸ್ಥಳವನ್ನು ದಕ್ಷಿಣದ ಕಾಶಿ ಅಂತ ನಾವು ಕರೀತಾ ಇದ್ದೇವೆ. ನಾವು ಯಾರಿಗೆ ವಾರಣಾಸಿಗೆ ಇವತ್ತು ಅಥವಾ ಕಾಶಿ ಯಾತ್ರೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ವಾ, ನಾವೆಲ್ಲರೂ ಕೂಡ ದಕ್ಷಿಣದ ಕಾಶಿ ಯಾವುದು ಅಂತ ಹೇಳಿದ್ರೆ ಧರ್ಮಸ್ಥಳಕ್ಕೆ ನಾವು ಹೋಗ್ತೇವೆ. ನಾವು.
ಇಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಮಹಿಳೆಯರು ಹೆಚ್ಚಿನ ಒಂದು ಜ್ಞಾನವನ್ನು ಪಡೆದುಕೊಂಡು ಇಲ್ಲಿ ಬರ್ತಕ್ಕಂಥ ಯೋಜನೆಗಳ ಒಂದು ಸದುಪಯೋಗವನ್ನು ತಾವೆಲ್ಲರೂ ಪಡೆಯಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ನಮಸ್ಕಾರ.